ವಿಜಯಪುರದ ಬಸವನಬಾಗೇವಾಡಿಯಲ್ಲಿ ವಿಕಲಚೇತನರ ಒಕ್ಕೂಟದ ಸದಸ್ಯರು ಸಾತ್ವಿಕ್ ಜೀವಂತವಾಗಿ ಬದುಕಿ ಬರಲಿ ಜಗಜ್ಯೋತಿ ಬಸವೇಶ್ವರನಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದರು. ಇದೀಗ ಸಾತ್ವಿಕ್ ಹಾಗೂ ತಂದೆ ತಾಯಿ ಜೊತೆಗೆ ವಿಕಲಚೇತನರು ಬಸವೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು. ಬಸವನಬಾಗೇವಾಡಿ ತಾಲೂಕಾ ವಿಕಲಚೇತನರ ಒಕ್ಕೂಟದ ನೇತೃತ್ವದಲ್ಲಿ ಜಗಜ್ಯೋತಿ ಬಸವೇಶ್ವರನಿಗೆ ಪೂಜಾ ಕಾರ್ಯಕ್ರಮ ಹಾಗೂ ಸಾತ್ವಿಕ್ ಜೊತೆಗೆ ತಂದೆ ಸತೀಶ್, ತಾಯಿ ಪೂಜಾ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ವಿಕಲಚೇತನರ ಒಕ್ಕೂಟದ ಪದಾಧಿಕಾರಿಗಳಾದ ಬಸರಡ್ಡಿ ಶಂಕ್ರಪ್ಪಗೊಳ್ಳ, ಮಲ್ಲಿಕಾರ್ಜುನ ಬಿರಾದಾರ, ಪ್ರಕಾಶ ಸುಂಕದ, ಚನ್ನಯ್ಯ ಸಾರಂಗಮಠ, ರಾಜು ಹಾರಿವಾಳ, ಸೋಮು ಪಡಸಲಗಿ, ಸುರೇಶ ಚೌಹಾಣ, ರಮೇಶ ಬಿರಾದಾರ, ಶಿವಲೀಲಾ ಬಿರಾದಾರ, ಬಸವನಬಾಗೇವಾಡಿ ತಾಲೂಕಾ ಟಿಪ್ಪು ಸುಲ್ತಾನ್ ಸೇನಾ ಅಧ್ಯಕ್ಷರು ಹಾಗೂ ಬಸವನಬಾಗೇವಾಡಿ ಹಿರಿಯ ಮುಖಂಡರು ಹಾಜರಿದ್ದರು. ವರದಿ ಮೆಹಬೂಬ ನ್ಯೂಸ್ ತೊಂಬತ್ತೆರಡು, ಬಾಗೇವಾಡಿ.